ಹದಿನೆಂಟನೇ ಶತಮಾನದಲ್ಲಿ ಸನಾತನ ಸಂಸ್ಕೃತಿ ಸಂಕಷ್ಟಕ್ಕೆ ಸಿಲುಕಿದ ಕಾಲಘಟ್ಟ, ಮೊಘಲರ ದಬ್ಬಾಳಿಕೆಗೆ ದೇವಾಲಯಗಳು ನಾಶವಾಗುತ್ತಿದ್ದ ಸಮಯ, ಬ್ರಿಟಿಷರ ಕುಟಿಲತೆಗೆ ಕುಗ್ಗಿ ಹೋಗಿದ್ದ ಹಿಂದೂ ಸ್ವಾಭಿಮಾನ, ಭರತಖಂಡದ ಅಸ್ಮಿತೆಗೆ ಗಂಡಾಂತರ ಎದುರಾದ ಕರಾಳ ಸಮಯ. ಇಂತಹ ಸಮಯದಲ್ಲಿ ಹಿಂದೂ ಸಿಂಹಣಿಯೊಬ್ಬಳು ರಾಷ್ಟ್ರಾದ್ಯಂತ ಸಂಚಲನ ಮೂಡಿಸುತ್ತಾಳೆ. ಸನಾತನ ಪುನರುತ್ಥಾನಕ್ಕೆ ಸಂಕಲ್ಪ ಕೈಗೊಳ್ಳುತ್ತಾಳೆ. ಆಕೆಯೇ ಅಹಲ್ಯಾಬಾಯಿ ಹೋಳ್ಕರ್. ಬನ್ನಿ ಸ್ನೇಹಿತರೆ, ಅಹಲ್ಯಾಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡು ಬರೋಣ. ಅಹಲ್ಯಾಬಾಯಿ ಹೋಳ್ಕರ್ ಅವರು ಈಗಿನ ಅಹಮದಾಬಾದ್ ನಗರ ಜಿಲ್ಲೆಯ ಜಮ್ಖೇಡ ತಾಲೂಕಿನ ಚಂಡಿ ಹೆಸರಿನ ಹಳ್ಳಿಯಲ್ಲಿ ತಂದೆ ಮಣಕೋಜಿ ಶಿಂದೆ, ತಾಯಿ ಸುಶೀಲಾ ಶಿಂದೆ ಸುಪುತ್ರಿಯಾಗಿ ಸಾವಿರದ ಏಳ್ನೂರ ಇಪ್ಪತ್ತೈದರಲ್ಲಿ ಜನಿಸುತ್ತಾರೆ ಅಹಲ್ಯಾಬಾಯಿ ಹೋಳ್ಕರ್ ಅವರು. ಹಳ್ಳಿಯಲ್ಲಿ ಮಹಿಳೆಯ ಶಿಕ್ಷಣವು ದೂರದ ಮಾತುಗಳಾಗಿದ್ದ ಕಾಲದಲ್ಲಿ ಮಂಕೋಜಿರಾವ್ ಮಗಳಿಗೆ ಮನೆಯಲ್ಲಿಯೇ ಓದಲು ಮತ್ತು ಬರೆಯಲು ಕಲಿಸುತ್ತಾರೆ. ಮಾಳ್ವಾ ಪ್ರಾಂತ್ಯದ ಮಹಾರಾಜ ಮಲ್ಹಾರರಾವ್ ಹೋಳ್ಕರ್ ಪುಣೆಗೆ ಪ್ರಯಾಣಿಸುವಾಗ ಚೌಂಡಿಯಲ್ಲಿನ ದೇವಾಲಯದಲ್ಲಿ ಬಡವರಿಗೆ ಊಟ ನೀಡುತ್ತಿರುವ ಅಹಲ್ಯಾಬಾಯಿಯನ್ನು ಗುರುತಿಸಿದರು. ಬಾಲಕಿಯ ಸೇವೆ ಮತ್ತು ಕರುಣಾಗುಣಗಳಿಗೆ ಪ್ರೇರೇಪಿತನಾದ ಅವರು ತನ್ನ ಮಗ ಖಂಡೇರಾವ್ ಹೋಳ್ಕರ್ಗೆ ಸಾವಿರದ ಏಳ್ನೂರ ಮೂವತ್ತ್ಮೂರರಲ್ಲಿ ವಿವಾಹ ಮಾಡಿಸಿದನು. ಆಗ ಅವಳ ವಯಸ್ಸು ಕೇವಲ ಎಂಟು ವರ್ಷವಾಗಿತ್ತು. ಸಾವಿರದ ಏಳ್ನೂರ ಐವತ್ನಾಲ್ಕರಲ್ಲಿ ಕುಬೇರ ಯುದ್ಧದಲ್ಲಿ ಖಂಡೇರಾವ್ ಹತನಾದ್ದರಿಂದ ಆಕೆ ಕೇವಲ ಇಪ್ಪತ್ತೈದನೇ ವಯಸ್ಸಿನಲ್ಲಿ ವಿಧವೆಯಾಗಬೇಕಾಯಿತು. ಅಹಲ್ಯಾಬಾಯಿ ಸತಿ ಆಗಲು ಬಯಸುತ್ತಾಳೆ. ಆ ಸಂದರ್ಭದಲ್ಲಿ ಅವಳ ಮಾವ ಮಲ್ಹಾರರಾವ್ ಅವಳನ್ನು ರಕ್ಷಿಸಿದರು. ಆ ಸಮಯದಲ್ಲಿ ಅವನು ಅವಳ ಆಧಾರ ಸ್ತಂಭನಾಗಿದ್ದನು. ಆದರೆ ಹನ್ನೆರಡು ವರ್ಷಗಳ ನಂತರ ಸಾವಿರದ ಏಳ್ನೂರ ಅರವತ್ತಾರರಲ್ಲಿ ತನ್ನ ಮಾವ ತೀರಿಕೊಂಡ ನಂತರ ರಾಜ್ಯವು ಅವನತಿ ಪಥದತ್ತ ಹೋಗುತ್ತಿರುವುದಕ್ಕೆ ಅಹಲ್ಯಾಬಾಯಿ ಸಾಕ್ಷಿಯಾದಳು. ಮುಂದೆ ಅಹಲ್ಯಾಬಾಯಿಯ ಏಕೈಕ ಮಗ ಮಲ್ಲೇರಾವ್ ಹೋಳ್ಕರ್ ಅವರು ಸಿಂಹಾಸನವೇರಿದರು. ಐದು ಏಪ್ರಿಲ್ ಸಾವಿರದ ಏಳ್ನೂರ ಅರವತ್ತೇಳರಂದು ಯುವ ದೊರೆ ಮಲ್ಲೇರಾವ್ ತೀರಿಕೊಂಡಾಗ ರಾಜ್ಯದ ಕೊನೆಯ ಆಸರೆಯು ಕಳಚಿ ಕಳಚಿದಂತಾಯಿತು. ಒಬ್ಬ ಮಹಿಳೆ ತನ್ನ ಗಂಡ, ಮಾವ ಮತ್ತು ಒಬ್ಬನೇ ಮಗನನ್ನು ಕಳೆದುಕೊಂಡ ನಂತರ ಹೇಗಿರ್ಬೋದು ಎಂಬ ಊಹೆ ನಮಗಿರಬಹುದು. ಆದರೆ ಅಹಲ್ಯಾಬಾಯಿ ಎದೆಗುಂದದೆ ಗಟ್ಟಿಯಾಗಿ ನಿಂತಳು. ತನ್ನ ದುಃಖವು ಸಾಮ್ರಾಜ್ಯದ ಆಡಳಿತ ಮತ್ತು ಜನರ ಜೀವನದ ಮೇಲೆ ಪರಿಣಾಮ ಬೀರಲು ಬಿಡಲಿಲ್ಲ ಅಹಲ್ಯಾಬಾಯಿ ಹೋಳ್ಕರ್ ಅವರು. ತನ್ನ ಮಗನ ಮರಣದ ನಂತರ ಪೇಶ್ವೆಯವರಿಗೆ ವಹಿಸಿದ ಆಡಳಿತವನ್ನು ಮರಳಿ ಪಡೆದರು. ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ಇಂದೂರಿನ ಸಿಂಹಾಸನವೇರಿ ಮಹಾರಾಣಿಯಾದಳು. ತನ್ನ ಆಳ್ವಿಕೆಯ ಪ್ರಥಮ ವರ್ಷದಲ್ಲಿಯೇ ಧೈರ್ಯಶಾಲಿಯಾಗಿ ಹೋಳ್ಕರ್ ರಾಣಿ ತನ್ನ ರಾಜ್ಯವನ್ನು ರಕ್ಷಣೆಗೆ ವೀರಾಂಗನೆಯಂತೆ ನಿಂತಳು. ಹೋಳ್ಕರ್ ಸೈನ್ಯದ ನಾಯಕಿಯಾಗಿ ಯುದ್ಧ ಭೂಮಿಯಲ್ಲಿ ಹೋರಾಡಿದಳು. ತನ್ನ ಸೈನಿಕರಿಗೆ ಆಧುನಿಕ ಯುದ್ಧ ಶಿಕ್ಷಣ ನೀಡಲು ಅಮೆರಿಕದ ಜಿ ಎ ಬಯರ್ಡ್ ಎಂಬ ಒಬ್ಬ ಅಧಿಕಾರಿಯನ್ನು ನೇಮಿಸಿದರು. ಇಂದೂರಿನಲ್ಲಿ ಇದ್ಕೊಂಡು ಸಂಸ್ಥಾನದ ಸೈನಿಕರಿಗೆ ಪ್ರಾಮಾಣಿಕವಾಗಿ ಶಿಕ್ಷಣವನ್ನು ನೀಡುತ್ತೇನೆಂದು ಅವರಿಂದ ಲಿಖಿತ ರೂಪದ ಒಪ್ಪಂದ ಪತ್ರವನ್ನು ಮಾಡಿಸಿಕೊಂಡಿದ್ದರು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಸ್ನೇಹಿತರೆ, ಇದರಿಂದಲೇ ಅರ್ಥವಾಗುತ್ತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ದೂರದೃಷ್ಟಿ ಮತ್ತು ಎಷ್ಟು ಪ್ರಬುದ್ಧತೆಯಿಂದ ರಾಜ್ಯವನ್ನು ಆಡಳಿತವನ್ನು ನಡೆಸುತ್ತಿದ್ದರು ಎಂದು. ಮಾಳ್ವಾದ ಮಹಾರಾಣಿಯಾಗಿ ತನ್ನ ನೆಚ್ಚಿನ ಆನೆಯ ಮೇಲೆ ಕುಳಿತು ಬಿಲ್ಲನ್ನು ಕೈಗೆತ್ತಿಕೊಂಡು ಬತ್ತಳಿಕೆಯಲ್ಲಿರುವ ಬಾಣದಿಂದ ಶತ್ರುಗಳ ರುಂಡ ಚೆಂಡಾಡಿದಳು ಅಹಲ್ಯಾಬಾಯಿ. ಓರ್ವ ಕೆಚ್ಚೆದೆಯ ರಾಣಿ ಮತ್ತು ಉತ್ತಮ ಆಡಳಿತಗಾರ್ತಿ ಮಾತ್ರವಲ್ಲದೆ ಪ್ರಬುದ್ಧ ರಾಜಕಾರಣಿಯೂ ಆಗಿದ್ದಳು. ಮರಾಠ ಪೇಶ್ವೆಗಳು ಬ್ರಿಟಿಷರೊಂದಿಗೆ ಕೈ ಜೋಡಿಸಿರುವುದನ್ನು ತೀಕ್ಷ್ಣವಾಗಿ ಅಧ್ಯಯನ ಮಾಡಿದಳು. ಸಾವಿರದ ಏಳ್ನೂರ ಎಪ್ಪತ್ತೆರಡರಲ್ಲಿ ಪೇಶ್ವೆಗೆ ಬರೆದ ಪತ್ರದಲ್ಲಿ ಬ್ರಿಟಿಷರೊಂದಿಗಿನ ಅವರ ಸಂಬಂಧದ ಬಗ್ಗೆ ಎಚ್ಚರಿಸಿದಳು. ಹುಲಿಯಂತಹ ಈ ಥರ ಮೃಗಗಳು ಶಕ್ತಿಯಿಂದ ಅಥವಾ ಕುತಂತ್ರದಿಂದ ಕೊಲ್ಲಬಹುದೇ, ಆದರೆ ಕರಡಿಯನ್ನು ಕೊಲ್ಲುವುದು ತುಂಬ ಕಷ್ಟ. ನೀವು ಅದನ್ನು ನೇರವಾಗಿ ಮುಖಾಮುಖಿಯಾಗಿ ಕೊಂದರೆ ಮಾತ್ರ ಅದು ಸಾಯುತ್ತದೆ. ಇಲ್ಲದಿದ್ದರೆ ನಾವು ಅದರ ಹಿಡಿತಕ್ಕೆ ಸಿಲುಕಿದರೆ ಕಚಗುಳಿ ಇಟ್ಟು ಕೊಲ್ಲುತ್ತದೆ. ಇಂಗ್ಲಿಷರ ದಾರಿಯೇ ಹಾಗೆ, ನಾವು ಅದಕ್ಕೆ ಮರಳಾದರೆ ಅವರ ಮೇಲೆ ಜಯಗಳಿಸುವುದು ಕಷ್ಟ ಎಂದು ಪತ್ರದ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಅಹಲ್ಯಾಬಾಯಿ ಹೋಳ್ಕರ್ ಅವರು ಇಂದೂರ್ನ ತನ್ನ ಮೂವತ್ತು ವರ್ಷಗಳ ಆಳ್ವಿಕೆಯಲ್ಲಿ ಅಭಿವೃದ್ಧಿ ಹೊಂದಿತು. ಮಾಲ್ವಾದಲ್ಲಿ ಹಲವಾರು ಕೋಟೆಗಳು ಮತ್ತು ರಸ್ತೆಗಳನ್ನು ನಿರ್ಮಿಸಿದ್ದಕ್ಕಾಗಿ, ಹಬ್ಬಗಳನ್ನು ಪ್ರಾಯೋಜಿಸುವುದರ ಮೂಲಕ ಮತ್ತು ಅನೇಕ ಹಿಂದೂ ದೇವಾಲಯಗಳಿಗೆ ದೇಣಿಗೆ ನೀಡುವ ಮೂಲಕ ಅವರು ಪ್ರಸಿದ್ಧರಾಗಿದ್ದರು. ಹೋಳ್ಕರ್ ರಾಣಿಯು ಕಾಶಿ, ಗಯಾ, ಸೋಮನಾಥ, ಅಯೋಧ್ಯ, ಮಧುರಾ, ಹರಿದ್ವಾರ, ಕಂಚಿ, ಅವಂತಿ, ದ್ವಾರಕಾ, ಬದ್ರಿನಾರಾಯಣ, ರಾಮೇಶ್ವರ ಮತ್ತು ಜಗನ್ನಾಥಪುರಿ ಸೇರಿದಂತೆ ವಿವಿಧ ಧಾರ್ಮಿಕ ಸ್ಥಳಗಳು ವೈಭವಯುತವಾಗಿ ಇರುವಂತೆ ಮಾಡಿದಳು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಮಹೇಶ್ವರದಲ್ಲಿ ಅವರ ರಾಜಧಾನಿ ಸಾಹಿತ್ಯ, ಸಂಗೀತ, ಕಲಾತ್ಮಕ ಮತ್ತು ಕೈಗಾರಿಕಾ ಸಾಧನೆಗಳ ಸಮ್ಮಿಲನವಾಗಿತ್ತು. ಪ್ರಜೆಗಳ ಕಷ್ಟ ಕಾರ್ಪಣ್ಯಗಳಿಗೆ ಕಿವಿಯಾಗಿದ್ದ ಅಹಲ್ಯಾಬಾಯಿ ಜನಮನದ ರಾಣಿಯಾಗಿದ್ದಳು. ಆಕೆಯ ದೀರ್ಘಾಯುಷ್ಯಗಾಗಿ ಜನ ಜಾತಿ ಮತ ಧರ್ಮರಹಿತವಾಗಿ ಪ್ರಾರ್ಥಿಸುತ್ತಿದ್ದರು.
ಎಂದು ಅನಿಬೆಸೆಂಟ್ ಹೇಳುತ್ತಿದ್ದರು. ಸಾವಿರದ ಏಳ್ನೂರ ತೊಂಬತ್ತೈದು ಆಗಸ್ಟ್ ಹದಿಮೂರರಂದು ಎಪ್ಪತ್ತನೇ ವಯಸ್ಸಿಗೆ ಮರಣ ಹೊಂದಿದ ಅಹಲ್ಯಾಬಾಯಿ ಉತ್ತರಾಧಿಕಾರಿಯಾಗಿ ತಂಗೋಜಿ ರಾವ್ ಹೋಳ್ಕರ್ ಅಧಿಕಾರ ವಹಿಸಿಕೊಂಡ. ಹೀಗೆ ಭಾರತದ ರಾಜ್ಯಾಳ್ವಿಕೆಯ ಇತಿಹಾಸದಲ್ಲಿ ದಕ್ಷ ಆಡಳಿತಗಾರ್ತಿಯಾಗಿ ಸಾಮ್ರಾಜ್ಯವನ್ನು ಮುನ್ನಡೆಸಿದ ಧೀಮಂತ ಮಹಿಳೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಸಾವಿರಾರು ಧಾರ್ಮಿಕ ಕೇಂದ್ರಗಳನ್ನು ಸ್ಥಾಪಿಸುವ ಮತ್ತು ಪುನರುತ್ಥಾನಗೊಳಿಸುವ ಮೂಲಕ ಅಜರಾಮರಳಾಗಿದ್ದಾಳೆ ಅಹಲ್ಯಾಬಾಯಿ ಹೋಳ್ಕರ್ ಅವರು. ಸ್ನೇಹಿತರೆ, ನೀವು ಇಲ್ಲಿ ತನಕ ಅಹಲ್ಯಾಬಾಯಿ ಹೋಳ್ಕರ್ ಅವರ ಸುದೀರ್ಘವಾಗಿ ಅವರ ಹೋರಾಟ ಮತ್ತು ಹಿಂದೂ ಸಂಸ್ಕೃತಿಯನ್ನು ಉಳಿಸುವುದಕ್ಕಾಗಿ ಅವರು ಮಾಡಿದ ಹೋರಾಟಗಳನ್ನು ತಿಳ್ಕೊಂಡು ಬನ್ನಿರಿ. ನೀವು ಚಿಕ್ಕ ವಯಸ್ಸಲ್ಲಿ ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲಿ ನೀವು ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರು ಕೇಳಲಿಕ್ಕೆ ಸಾಧ್ಯವೇ ಇಲ್ಲ. ಬರೀ ಮೊಘಲರು ಬಂದರು, ಭಾರತದ ಮೇಲೆ ದಾಳಿ ಮಾಡಿದ್ರು, ದೇವಾಲಯವನ್ನು ನಾಶ ಮಾಡಿದ್ರು, ಬ್ರಿಟಿಷರು ಬಂದರು, ಭಾರತದ ಮೇಲೆ ದಾಳಿ ಮಾಡಿದ್ರು, ಇಂತಹ ಅನೇಕ ಸೋಲಿನ ಇತಿಹಾಸಗಳನ್ನೇ ನಾವು ತಿಳಿದುಕೊಂಡು ಬಂದಿರ್ತೀವಿ. ಆದರೆ ನಮ್ಮ ಪೂರ್ವಜರ ಗೆಲುವಿನ ಇತಿಹಾಸ, ಇಂತಹ ಅನೇಕ ವಿಷಯಗಳನ್ನು ನಾವು ತಿಳಿಯುವುದಿರುವುದಿಲ್ಲ. ಇನ್ನು ಮುಂದೆ ಆದರೂ ನಮ್ಮ ಹಿಂದೂ ಸೀಮೆಣ್ಣೆಯರು, ಹಿಂದೂ ರಾಜರುಗಳ ಗೆಲುವಿನ ಇತಿಹಾಸವನ್ನು ತಿಳಿಯೋಣ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತೆಗೆ ಜಯವಾಗಲಿ. ನಮಸ್ತೆ.